Hi everyone, welcome back to RV Tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನನ್ನ ಈಗ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಇದ್ರ ಕಟಿಂಗ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ತುಂಬ ಜನ ಅದನ್ನು ಇಷ್ಟಪಟ್ಟಿದ್ದೀರಾ, ಜೊತೆಗೆ ಕೆಲವರು ಅದಕ್ಕೆ ಕಮೆಂಟ್ ಮಾಡಿದ್ದೀರಾ ಇದರ ಸ್ಟಿಚಿಂಗ್ ವಿಡಿಯೋನೂ ಹಾಕಿ ಅಂತೇಳಿ. ಅದಕ್ಕೋಸ್ಕರ ಇವತ್ತು ಸ್ಟಿಚಿಂಗ್ ವಿಡಿಯೋನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಈ ಸ್ಟಿಚಿಂಗ್ ವಿಡಿಯೋನ ನೋಡೋಣ. ಆದಷ್ಟು ಸ್ಟಿಚಿಂಗ್ ವಿಡಿಯೋನ ನೋಡೋರು ಖಂಡಿತ ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡದಂತೆ ವಿಡಿಯೋನ ನೋಡಿ. ಮತ್ತು ನಿಮಗೆ ಇಂಟ್ರೆಸ್ಟ್ ಇದ್ದರೆ ನನ್ನ ಪ್ರೀವಿಯಸ್ ವೀಡಿಯೋ ಅಂದರೆ ಕಟಿಂಗ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯಾವ ಕಟಿಂಗ್ ಅಂತೀರಾ, ಅದು ಮುಂದೆ DEEP ನೆಕ್ ಮತ್ತು ಹಿಂದೆ BOAT ನೆಕ್ ಅದರ ಡಿಸೈನ್ ಇರುತ್ತೆ. ಆಗ ಫುಲ್ ವೀಡಿಯೋನ ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಜನ ನೋಡಿದ್ದೀರಾ, ಜೊತೆಗೆ ಇಷ್ಟನೂ ಪಟ್ಟಿದ್ದೀರಾ. ಅಷ್ಟು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾಡುವಂಥ ಲೈಕಿಂದ ನಮಗೆ ಗೊತ್ತಾಗತ್ತೆ ನಿಮಗೆ ಈ ವಿಡಿಯೋ, ಈ ಕಟಿಂಗ್ ಆಗ್ಬೋದು, ಸ್ಟಿಚಿಂಗ್ ಆಗ್ಬೋದು ಇಷ್ಟ ಆಗಿದೆ ಅಂತೇಳಿ. ನಾವು ಮುಂದಿನ ವೀಡಿಯೋಸನ್ನು ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಜೊತೆಗೆ ಈ ಕಟಿಂಗ್ ವೀಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇದ್ದವರು ಖಂಡಿತ ಚೆಕ್ ಮಾಡಿ ನೋಡಿ. ಮತ್ತು ಈಗ ಸ್ಟಿಚಿಂಗ್ ವೀಡಿಯೋ ಏನು ಹಾಕ್ತಿದ್ದೀನಲ್ಲ, ಅದನ್ನು ಕೊನೆವರೆಗೂ ನೋಡಿದ್ರೆ ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಅದ್ರ ಜೊತೆಗೆ ನಾನು ಇದಕ್ಕೆ ಎಷ್ಟು ರೇಟನ್ನು ತಗೋತೀನಿ ಅಂತಲೂ ಮೆನ್ಷನ್ ಮಾಡಿರ್ತೀನಿ. ಮಿಸ್ ಮಾಡದೆ ವೀಡಿಯೋ ಕೊನೆಯವರೆಗೂ ನೋಡಿ, ನಿಮ್ಗೆ ಗೊತ್ತಾಗತ್ತೆ ಅಂತ ಹೇಳ್ತಾ ಈಗ ಸ್ಟಿಚಿಂಗನ್ನು ಮಾಡೋಣ ಬನ್ನಿ. ಈಗ ಸ್ಟಿಚಿಂಗ್
ನಾನು ಹೇಳಿದ್ನಲ್ಲ, ಈಗ ಈ ವಿಡಿಯೋ ಫುಲ್ ಫಿನಿಶಿಂಗ್ ಆಗಿದೆ, ಈ ರೀತಿ ಬಂದಿದೆ. ಇದನ್ನು ನಾನು ಯಾವ ರೀತಿ ಸ್ಟಿಚ್ ಮಾಡಿದೆ ಅಂತ ಈಗ ತೋರಿಸ್ಕೊಡ್ತೀನಿ. ನಾನು ನೋಡ್ತಾ ಇರ್ಬೋದು ಎಲ್ಲ ಪರ್ಫೆಕ್ಷನ್ ಯಾವ ರೀತಿ ಬಂದಿದೆ ಅಂತೇಳಿ. ಹಿಂದೆ ಆಗ್ಬೋದು, ಸ್ಲೀವ್ಸ್ ಆಗ್ಬೋದು, ಮತ್ತು ಹಾರ್ಮೋಲ್ಸ್ ಹತ್ರ ಆಗ್ಬೋದು, ಎಲ್ಲ ಪರ್ಫೆಕ್ಟಾಗಿ ಬಂದಿದೆ. ಇದು ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಈ ಡಿಸೈನ್ ಏನಿದೆಯಲ್ಲ ತುಂಬಾ ಚೆನ್ನಾಗಿ ಕೂರುತ್ತೆ. ಬದಲು ಸುಮಾರು ಜನ ಹೇಳ್ತಿರಲ್ಲ ನಮಗೆ ಏನು ಶೋಲ್ಡರ್ ಡ್ರಾಪ್ ಆಗುತ್ತೆ, ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ. ಯಾವುದೇ ಕಾರಣಕ್ಕೂ ಈ ರೀತಿ ಬ್ಲೌಸಲ್ಲಿ ಫ್ರಂಟ್ ಜಾಸ್ತಿ ಶೋಲ್ಡರ್ ಡ್ರಾಪ್ ಆಗುವಂಥವ್ರು ಈ ರೀತಿಯೇ ಸ್ಟಿಚ್ ಮಾಡಿಸ್ಕೊಂಡ್ರೆ ಅದು ಚೆನ್ನಾಗಿ ಬರುತ್ತೆ. ಈಗ ನನ್ನ ಮಾತಿನ ಜೊತೆಗೆ ನೀವು ವೀಡಿಯೋನ ಅಬ್ಸರ್ವ್ ಮಾಡಿ. ಈಗ ಸ್ಲೀವ್ಸ್ ಏನಿದೆಯಲ್ಲ, ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಫಸ್ಟು ಲೈನಿಂಗನ್ನು ನಾನು ಅಟ್ಯಾಚ್ ಮಾಡಿ ರೆಡಿ ಮಾಡಿ ಒಂದು ಕಡೆ ಇಟ್ಕೊಂಡ್ಬಿಟ್ರೆ ಪದೇ ಪದೇ ಲೈನಿಂಗ್ ಅಟ್ಯಾಚ್ ಮಾಡುವಂಥದ್ದಿರಲ್ಲ. ಅದಕ್ಕೋಸ್ಕರ ನಾನು ಪ್ರೋಸೆಸ್ ಯಾವ ರೀತಿ ಅಂತಂದರೆ, ಸ್ಟಾರ್ಟಿಂಗ ನಾನು ಲೈನಿಂಗ್ ಅಟ್ಯಾಚ್ಮೆಂಟ್ ಯಾವ್ಯಾವಿದೆ ಪ್ರತಿಯೊಂದನ್ನು ರೆಡಿ ಮಾಡಿ ಇಟ್ಕೊತೀನಿ. ವಿತ್ ಕ್ರಾಸ್ ಬೆಲ್ಟ್ ಜೊತೆಗೆ ಕ್ರಾಸ್ ಬೆಲ್ಟನ್ನು ಸಹ ಪ್ರತಿಯೊಂದನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಒಂದೊಂದು ಒಂದೊಂದು ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು ಅದನ್ನು ಅಟ್ಯಾಚ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಇದಕ್ಕೆ ಮುಖ್ಯವಾಗಿ ನಾವೇನು ಕಟಿಂಗ್ ಮಾಡ್ತೀವಲ್ಲ, ಆ ಕಟಿಂಗಲ್ಲಿ ನೀಟಾಗಿ ಪರ್ಫೆಕ್ಷನ್ ಇದ್ಬಿಟ್ರೆ ಸ್ಟಿಚಿಂಗು ಚೂರು ಬರದೇ ಇರೋರು ಚೂರು ಏರುಪೇರಾದ್ರೂ ನಡೆದೋಗುತ್ತೆ. ಕಟಿಂಗು ಅತಿ ಮುಖ್ಯವಾಗಿ ಬರಬೇಕಾಗತ್ತೆ. ಅದ್ರ ಜೊತೆಗೆ ಫಿಟ್ಟಿಂಗ್ ಇದ್ರೂ ಇನ್ನೂ ಚೆನ್ನಾಗಿರುತ್ತೆ. ಕ್ಲಾರಿಟಿ ಅಂತ ಹೇಳ್ತೀವಿ ನೋಡಿ, ಈಗ ಫಿನಿಶಿಂಗ್ ಅಂತ ಹೇಳ್ತೀವಿ ನೋಡಿ, ಅದು ನೀಟಾಗಿ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಸ್ಲೀವ್ಸ್ ಈಗ ರೆಡಿ ಆಗ್ತಿದೆ. ಸ್ಲೀವ್ಸನ್ನು ಅದನ್ನು ಲೈನಿಂಗಿಗೆ ಅಟ್ಯಾಚ್ ಮಾಡಿಬಿಟ್ಟು ಒಂದು ಸೈಡಿಗೆ ಎತ್ತಿಟ್ಬಿಡ್ತೀನಿ. ನೆಕ್ಸ್ಟು ನಾವು ಹಿಂದೆ ನೆಕ್ ಏನಿದೆಯಲ್ಲ, ಆ ನೆಕ್ಕನ್ನು ಡಿಸೈನ್ ಏನಿದೆ ಆ ಡಿಸೈನನ್ನು ನೀಟಾಗಿ ನೋಡಿಕೊಂಡು ನಾವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ನಾನು ಸ್ಟಿಚಿಂಗಲ್ಲೇ ಫಿನಿಶಿಂಗ್ ಕೊಡೋದ್ರಿಂದ ಆಮೇಲೆ ಏನು ನಾನು ಎಮ್ಮಿಂಗ್ ಏನು ಮಾಡಲ್ಲ, ಅದಕ್ಕೋಸ್ಕರ ನಾನು ಅಲ್ಲೇ ಸ್ಟಿಚಿಂಗ್ ಕೊಡ್ತೀನಿ, ಸ್ಟಿಚಿಂಗಲ್ಲೇ ನಾನು ಫಿನಿಶಿಂಗ್ ಕೊಡ್ತೀನಿ. ಬೇಕಂದರೆ ಇದಕ್ಕೆ ಪೈಪಿಂಗು ಮಾಡ್ಕೋಬೋದು. ಆ ಕಸ್ಟಮರ್ಗೆ ಪೈಪಿಂಗ್ ಏನು ಇಷ್ಟ ಇಲ್ಲ, ಬೇಡ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅದೇನು ಡಿಸೈನ್ ನಾನು ಕಟ್ ಮಾಡಿದ್ದೀನಲ್ಲ, ಆ ಡಿಸೈನನ್ನೇ ನಾನು ಅದಕ್ಕೆ ಆ್ಯಡ್ ಮಾಡ್ಕೊಂಡು ಲೈನಿಂಗಲ್ಲಿ ನಾನು ಫಿನಿಶಿಂಗನ್ನು ಕೊಟ್ಟಿದ್ದೀನಿ. ಅದು ಯಾವ ರೀತಿ ಕೊಟ್ಟೆ, ಹೇಗೆ ಮಾಡ್ತಿದ್ದೀನಿ ಅಂತ ನೋಡ್ತಾ ಹೋಗಿ ನೋಡಿ. ಈಗ ಸ್ಲೀವ್ಸು ರೆಡಿಯಾಗಿದೆ. ಇದಕ್ಕೆಲ್ಲ ಒಂದು ಗೇಜಲ್ಲಿ ನಾವು ಹೊಲಿಗೆನ ದೊಡ್ಡ ಹೊಲಿಗೆ ನಿಲ್ಲಿಸ್ಕೊಬಿಟ್ರೆ ಬೇಗ ಬೇಗ ಆಗೋಗ್ಬಿಡುತ್ತೆ. ಇದೆಲ್ಲ ಮುಗಿಯೋವರೆಗೂ ದೊಡ್ಡ ಹೊಲಿಗೆಗೆ ನಿಲ್ಲಿಸ್ಕೊಳ್ಳಿ. ಹೊಸ್ದಾಗಿ ನೋಡ್ತಾ ಇರುವಂಥವ್ರಿಗೆ, ಇಲ್ಲಾಂದರೆ ಎಲ್ಲ ಟೈಲರ್ಗೂ ಬೇಸಿಕ್ ಗೊತ್ತಿರುತ್ತೆ. ಸ್ಟಾರ್ಟಿಂಗು ನಾವು ಅದನ್ನು ಗೇಜಲ್ಲಿ ದೊಡ್ಡ ಹೊಲಿಗೆ ಸಣ್ಣ ಹೊಲಿಗೆ ಅಂತೆಲ್ಲ ಇರ್ತದೆ. ಈಗ ನೋಡ್ತಿದ್ದಾರಲ್ಲ ಬ್ಯಾಕ್ ನೆಕ್ ಡಿಸೈನ್ ಇದು. ಮೇಲೆ ಬರುವಂಥದ್ದಕ್ಕೆ ನಾವು ಎಮ್ಮಿಂಗನ್ನು ಮಾಡಲೇಬೇಕು. ಈಗೇನಿದು ಬಂದಿದೆ ನೋಡಿ, ಸೆಂಟರಲ್ಲಿ ಬೆನ್ನಿಗೆ ಬರುತ್ತಲ್ಲ, ಅದು ಹಿಂದೆ ಸೈಡು ಬ್ಯಾಕ್ ನೆಕ್ಕಲ್ಲಿ ಬರುವಂಥದ್ದಕ್ಕೆ ಅದು ಏನಿದೆ ಅದೇ ರೀತಿ ನೀಟಾಗಿ ಅದು ಕ್ರಾಸಾಗಿ ರೌಂಡಾಗಿ ಬಂದಿದೆ ಮೇಲೆ, ಮತ್ತು ಕೆಳಗಡೆ ಸ್ಟ್ರೈಟಾಗಿದೆ, ಸ್ಕ್ವೇರ್ ಥರ ಇದೆ. ಅದು ಅದೇ ರೀತಿಯೇ ಬರಬೇಕು, ಅದೇ ರೀತಿಯೇ ಆಗಬೇಕದು. ಅದಕ್ಕೋಸ್ಕರ ಅದನ್ನು ಅದೇ ರೀತಿಯೇ ಹೊಲ್ದಿಟ್ಕೊಳ್ಳಿ. ಒಂದು ರೌಂಡ್ ನಾವೇನು ಕಟಿಂಗ್ ಮಾಡಿದ್ದೀವಲ್ಲ, ಆ ಕಟಿಂಗನ್ನು ನೀಟಾಗಿ ರೆಡಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ಹೊಲಿಗೆ ಬೀಳ್ತಿದೆಯಾ ಇಲ್ವಾ ಅಂತ ನೋಡ್ಕೋಬೇಕಾಗತ್ತೆ. ಒಂದೊಂದು ಸತ ಕೆಳಗಡೆ ಹೊಲಿಗೆ ಬಂದಿರಲ್ಲ, ಏನಾದರೂ ಹೆಚ್ಚು ಕಡಿಮೆ ಆಗಿ ಮೇಲ್ಗಡೆ ಹೊಲಿಗೆ ಬಂದಿರಲ್ಲ, ಅದೆಲ್ಲನೂ ನೀಟಾಗಿ ನೀವು ನೋಡ್ಕೋಬೇಕಾಗತ್ತೆ. ನೋಡ್ಕೊಂಡಾಗ ನಿಮ್ಗೆ ಅಲ್ಲೇ ರೆಡಿ ಮಾಡ್ಬೋದು. ಇಲ್ಲ ಅಂತಂದರೆ ಅಷ್ಟೊಂದು ತುಳಿದಿರ್ತೀರ, ಅಷ್ಟೊಂದು ಹೊಲ್ದಿರ್ತೀರ, ಅದೆಲ್ಲ ನೀಟಾಗಿ ಹಾಳಾಗ್ಬಿಡುತ್ತೆ. ಈಗ ನೋಡಿ, ಮಧ್ಯೆ ಒಂದು ಸ್ವಲ್ಪ ನ್ಯಾಚ್ ಮಾಡ್ಕೊಂಡು ಅದೇ ಅದ್ರ ಪಕ್ಕದಿಂದಲೇ ಕಟಿಂಗನ್ನು ಸುತ್ತ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಅದನ್ನು ಕಟ್ ಮಾಡಿ ತೆಗೆದು ಬಿಡೋಣ. ಮೇಲ್ಭಾಗ ಏನು ಮಾಡ್ತೀರಾ ಅಂದರೆ ಮೇಲ್ಭಾಗಕ್ಕೆ ಸ್ಟ್ರೈಟ್ ಹೊಲಿಗೆ ಹಾಕ್ಬಿಟ್ಟು ಅದನ್ನು ನಾವು ಎಮ್ಮಿಂಗ್ ಮಾಡಬೇಕಾಗತ್ತೆ. ಮೇಲ್ಗಡೆ ಕೆಳಗಡೆ ಡಿಸೈನ್ಗೆ ಓಪನ್ ಇದ್ದಿದ್ರೆ ಎಲ್ಲನೂ ಒಂದೇ ಸತಿ ರೆಡಿ ಮಾಡ್ಬೋದಿತ್ತು. ಇದು ಮುಂದೆ DEEP ನೆಕ್ ಆಗಿರೋದ್ರಿಂದ ಮುಂದೆ ಓಪನ್ ಬರುತ್ತೆ. ಇದನ್ನು ಮೇಲೆ ಕೆಳಗಡೆ ಮಾಡಿ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ವಿ ಮೇನ್ ಫ್ಯಾಬ್ರಿಕ್ನ. ಈಗ ಅದನ್ನು ಉಲ್ಟಾ ಮಾಡ್ಕೊಂಡು ನಮಗೆ ಮೇಯ್ನಾಗಿ ಫ್ಯಾಬ್ರಿಕ್ ಬರುತ್ತೆ. ನಾವೇನು ಮೇನ್ ಬ್ಲೌಸ್ ಸ್ಟಿಚ್ ಮಾಡ್ತಿದ್ದೀವಲ್ಲ ಅದು ಮೇಲ್ಗಡೆ ಬರುತ್ತೆ. ಆಗ ಅದ್ರ ಮೇಲೆ ನಾವು ನೀಟಾಗಿ ಅದಕ್ಕೂ ಮೊದಲು ನಾವು ಏನು ಅದು ರೌಂಡಿಗೆ ಸ್ಟಿಚ್ ಹಾಕೊಂಡ್ವಲ್ಲ ಅದಕ್ಕೆಲ್ಲ ಸುತ್ತ ಕಟಿಂಗ್ ಆದಮೇಲೆ ಒಂದು ನ್ಯಾಚನ್ನು ಮಾಡ್ಕೋಬೇಕಾಗತ್ತೆ. ಅದು ಮಾಡ್ಕೋ ಉದ್ದೇಶ ಏನಂದರೆ, ಈಗೇನು ಸ್ಟಿಚ್ ಮಾಡ್ತಿದ್ದೀವಲ್ಲ, ಈ ಸ್ಟಿಚ್ ಮಾಡುವಾಗ ಅದು ನೀಟಾಗಿ ಫೋಲ್ಡಿಂಗ್ ಆಗುತ್ತೆ. ಫೋಲ್ಡಿಂಗ್ ನೀಟಾಗಿ ಆಗಲಿ ಅಂತೇಳಿ ಅಷ್ಟೇ ಅದನ್ನು ನ್ಯಾಚ್ ಮಾಡ್ಕೊಳ್ಳುವಂಥದ್ದು, ಬೇರೆ ಇನ್ನೇನಿಲ್ಲ. ಅದು ನ್ಯಾಚ್ ಮಾಡ್ಕೊಂಡಾಗ ನಮಗೆ ಅಷ್ಟು ಹಿಂಸೆ ಅನಿಸಲ್ಲ. ನಮಗೆ ಎಲ್ಲಿ ಹೊಲಿಗೆ ಬರಬೇಕು ನೋಡಿ, ಅಲ್ಲಿ ಕರೆಕ್ಟಾಗಿ ಹೊಲಿಗೆ ಬರ್ತಾ ಹೋಗುತ್ತೆ. ಈಗ ನೋಡ್ತಿದ್ದೀರಲ್ಲ ಎಷ್ಟು ನೀಟಾಗಿ ಹೊಲಿಗೆ ಬರ್ತಿದೆ, ಅದು ಎಡ್ಜಲ್ಲೇ ಬರಬೇಕು. ಸೈಡಿಗೆ ಬಂದುಬಿಟ್ರೆ ಡಿಸೈನ್ ಹಾಳಾಗುತ್ತೆ, ಎಡ್ಜ್ಗೆ ಬರಬೇಕು. ಬೇಕಂತಂದರೆ ಲೇಸ್ ಬೇಕಾದರೂ ಇದಕ್ಕೆ ನೀವು ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡ್ಕೋಬೋದು. ಲೇಸ್ ಇಲ್ಲ, ನಮಗೆ ಲೇಸ್ ಬೇಡ, ನಮಗೆ ಒಂದು ಪೈಪಿಂಗ್ ಕಾಂಟ್ರಾಸ್ಟಲ್ಲಿ ಪೈಪಿಂಗ್ ಬೇಕಂತಂದರೆ ನೀವು ಪೈಪಿಂಗ್ ಆದರೂ ಕೊಡಿಸ್ಕೋಬೋದು. ಆದರೆ ಈ ಸ್ಯಾರಿ ಬ್ಲೌಸ್ ಏನಿದೆಯಲ್ಲ ಇದರಲ್ಲಿ ಕಾಂಟ್ರಾಸ್ಟ್ ಬಂದಿಲ್ಲ, ಅದು ಸಿಲ್ವರ್ ಕಲರು ಬಂದಿರೋದ್ರಿಂದ ಜರಿ ಎಲ್ಲ ಅವರು ಬೇಡ, ಅಲ್ಲಿ ಪೈಪಿಂಗ್ ಏನು ಬೇಡ, ಇದೇ ರೀತಿಯೇ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದರು. ಅದಕ್ಕೋಸ್ಕರ ನಾನು ಅದೇ ರೀತಿ ಸ್ಟಿಚ್ ಮಾಡ್ತಿದ್ದೀನಿ. ಪೈಪಿಂಗ್ ಎಲ್ಲ ಕೊಡುವಂಥದ್ದು ಇಲ್ಲ ಅದು ಸುತ್ತ ಡಿಸೈನ್ ಮಾಡುವಂಥದ್ದು ಬಂದಾಗ ಖಂಡಿತವಾಗ್ಲೂ ನಿಮಗೆ ಆ ಡಿಸೈನನ್ನು ಸ್ಟಿಚ್ ಮಾಡುವಾಗ ಕಟಿಂಗ್ ಮಾಡುವಾಗೆಲ್ಲ ತೋರಿಸ್ಕೊಡ್ತೀನಿ. ಈಗ ನೋಡಿ, ಇದು ಫುಲ್ ಫಿನಿಶಿಂಗ್ ಆಯಿತು. ನೀಟಾಗಿ ಎಡ್ಜಲ್ಲೇ ಬಂದಿದೆ, ನೋಡ್ಬೋದು ನೀವು. ಇದಾದ ನಂತರ ಏನು ಮಾಡ್ತೀನಿ ನಾನು, ಈ ಸುತ್ತ ಏನಿದೆಯಲ್ಲ ಅದೆಲ್ಲನೂ ಫುಲ್ಲಾಗಿ ಅಟ್ಯಾಚ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಈಗ ನೋಡಿ, ಅದನ್ನು ಕಟ್ ಮಾಡ್ಕೊಂಬಿಡಬೇಕು. ಕಟ್ ಮಾಡ್ಕೊಂಡು ಇಲ್ಲಿ ನೋಡಿರಿ ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಮೇಲೆ ಏನಿದೆಯಲ್ಲ ನೆಕ್ಕು, ಅದು ಓಪನ್ ಕಟಿಂಗ್ ಇಲ್ಲ, ಅದಕ್ಕೋಸ್ಕರ ಅದನ್ನೇನು ಫೋಲ್ಡ್ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ಅದ್ರ ಮೇಲೆ ನಾವು ಹೊಲಿಗೆನ ಹಾಕೊಂಡು ಬರೋದು. ಸುತ್ತ ಹೊಲಿಗೆಯನ್ನು ಹಾಕೊಂಡು ಬರೋಣ. ಈ ರೀತಿ ಹೊಲಿಗೆನ ಹಾಕೊಂಡು ಬಂದು ಅದೇನಿದೆ ಕಟಿಂಗ್, ಈಗ ಹಾರ್ಮೋಲ್ ಹತ್ರ ನಾವು ಯಾವ ರೀತಿ ಕಟಿಂಗ್ ಮಾಡಿದ್ದೀವಿ ಆ ರೀತಿ ನೀಟಾಗಿ ಇದನ್ನು ಸ್ಟಿಚ್ ಮಾಡ್ಕೊಂಡು ಬರೋದು. ನೋಡಿ, ನೀಟಾಗಿ ಕರೆಕ್ಟಾಗಿ ಅದೇನಿದೆ ಅಲ್ಲ ಅದು ಸ್ಟಿಚ್ ಮಾಡ್ಕೊಂಡು ಬರೋದು. ಸ್ವಲ್ಪ ಮೋಡ ಇತ್ತು, ಸ್ವಲ್ಪ ಡಿಮ್ ಅನ್ನಿಸ್ತಾ ಇದೆ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋಗೆ ನಾನು ರೆಡಿ ಮಾಡ್ಕೊತೀನಿ. ಬೆಳಕು ಹತ್ರ ಇಟ್ಕೊಂಡು ಸ್ವಲ್ಪ ಡಿಮ್ ಅನ್ನಿಸ್ತಿದೆ. ಈಗ ನೋಡಿ, ಇದನ್ನು ಕೆಳಗಡೆನೂ ಅಷ್ಟೇ ನಾನು ಫೋಲ್ಡಿಂಗ್ ಮಾಡಲ್ಲ, ಬಾರ್ಡರ್ನ ಏನಿದೆಯಲ್ಲ ಅದನ್ನೇ ಮಡಚಿ ಸ್ಟಿಚ್ಚನ್ನು ಮಾಡ್ಕೊಂಬಿಡ್ತೀನಿ. ಅದಕ್ಕೋಸ್ಕರ ಅದನ್ನು ನೀಟಾಗಿ ಸ್ಟಿಚ್ಚನ್ನು ಮಾಡ್ಕೊಂಬಿಡಿ. ಅದು ಅಷ್ಟೇ ಎಡ್ಜಿಗೆ ಬರಬೇಕು, ಅದಕ್ಕೋಸ್ಕರ. ಮತ್ತು ಈಗಂತೂ ತುಂಬಾ ಟ್ರೆಂಡಲ್ಲಿ ಈ ಥರ ಡಿಸೈನ್ಸ್ ಬ್ಲೌಸ್ಗಳು ತುಂಬಾ ಟ್ರೆಂಡಿದೆ. ಕಾಮನ್ನಾಗಿ ಜಾಸ್ತಿ ಸ್ಟಿಚ್ ಮಾಡಿಸ್ತಾ ಇರುವಂಥ ಬ್ಲೌಸ್ಗಳಿದು. ಈ ಥರ ಏನಿದೆಯಲ್ಲ ಇದು BOAT ನೆಕ್ ಅನ್ನುವಂಥದ್ದು. ಯಾಕೆ ಅಂತಂದರೆ ಸುಮಾರು ಯಾವ ರೀತಿಯೇ ಸ್ಟಿಚ್ ಮಾಡಿ ಕೆಲವರು ಬಾಡಿಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗ್ತಾನೇ ಇರ್ತದೆ. ಸುಮಾರು ಕಡೆ ಸ್ಟಿಚ್ ಮಾಡಿಸಿದೆ, ಶೋಲ್ಡರ್ ಡ್ರಾಪು ಆಗ್ತಿದೆ ಆಗ್ತಿದೆ ಅನ್ನುವಂಥವ್ರು ಆರಾಮಾಗಿ ಈ ರೀತಿ ಸ್ಟಿಚ್ ಮಾಡಿಸ್ಕೊಂಡ್ರೆ ಡಿಸೈನಾಗೂ ಕಾಣಿಸುತ್ತೆ. ಯಾವುದೇ ಕಾರಣಕ್ಕೂ ಅದು ಶೋಲ್ಡರ್ ಡ್ರಾಪು ಸಾಧ್ಯನೇ ಇಲ್ಲ, ಆಗೋದೇ ಇಲ್ಲ. ಇದರಲ್ಲಿ ಈ ಬ್ಲೌಸಲ್ಲಿ ಶೋಲ್ಡರ್ ಡ್ರಾಪ್ ಅನ್ನೋವಂಥದ್ದು ಬರೋದೇ ಇಲ್ಲ. ಯಾಕೆ ಅಂತಂದರೆ ಇದೆಲ್ಲ ಫುಲ್ಲು ನಾವೇನು ಬಾಡಿ ಇದನ್ನು ತೆಗೆದಿರ್ತೀವಲ್ಲ, ಹಿಂದೆಯಿಂದನೂ ಅದು ಅಟ್ಯಾಚ್ ಆಗಿರುತ್ತಲ್ಲ, ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಅನ್ನುವಂಥದ್ದು ಆಗೋದಿಲ್ಲ. ನೀವು ಹಿಂದೆಯೇ ಉಕ್ಕನ್ನು ಹಿಡಿಸ್ಕೊಳ್ಳಿ ಅಥವಾ ಮುಂದೆನಾದರೂ ಇಟ್ಟರೂ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪು ಬರೋದಿಲ್ಲ ಈ ಥರ ಡಿಸೈನಲ್ಲಿ. ಜೊತೆಗೆ ಮುಂದೆ ನಾವು ಡೀಪನ್ನು ಬ್ರಾಡಾಗೆ ತೆಗೆದಿರ್ತೀವಿ, ಆದ್ರೂ ಎರಡೂ ಸೈಡು ಅಟ್ಯಾಚ್ ಆಗಿ ಮಧ್ಯದಲ್ಲಿ ಏನಿದೆಯಲ್ಲ ಅದು ಓಪನ್ ಇರಲ್ವಲ್ಲ, ಓಪನ್ ಇದ್ದರೆ ಜಾಸ್ತಿ ಡೀಪು ಅದು ಶೋಲ್ಡರ್ ಡ್ರಾಪ್ ಆಗುತ್ತೆ. ಇದು ಓಪನ್ ನೋಡಿ, ಮಧ್ಯದಲ್ಲಿ ಬಟ್ಟೆ ಮಧ್ಯೆ ಬಂದಿರೋದ್ರಿಂದ ಇದಕ್ಕೆ ಓಪನ್ ಇಲ್ಲದೆ ಇರೋದ್ರಿಂದ ಇದಕ್ಕೆ ಯಾವುದೇ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಈ ರೀತಿ ಈಗ ಆಲ್ಮೋಸ್ಟ್ ಬ್ಯಾಕ್ ನೆಕ್ ಪೀಸ್ ಏನಿದೆ ಅದು ರೆಡಿ ಆಯಿತು. ಈಗ ಎಕ್ಸ್ಟ್ರಾ ಏನು ಬಟ್ಟೆ ಬಂದಿದೆಯಲ್ಲ ಹಾರ್ಮೋಲ್ ಹತ್ರ ಅಲ್ಲೆಲ್ಲ, ಅದನ್ನು ಎಕ್ಸ್ಟ್ರಾ ಬಂದಿರುವಂಥ ಬಟ್ಟೆಯನ್ನು ನೀಟಾಗಿ ತೆಗೆದು ಬಿಡಬೇಕು. ನೋಡಿ, ನೀಟಾಗಿ ತೆಗೆದು ಈಗ ಇದಕ್ಕೆ ಏನು ಮಾಡಬೇಕಂತಂದರೆ ನಾನು ಈಗಲೇ ಇದಕ್ಕೆ ಫಿನಿಶಿಂಗೇ ಕೊಟ್ಬಿಡ್ತೀನಿ. ಯಾಕೆಂದರೆ ಪುನಃ ಪುನಃ ಅದನ್ನು ಆ ಪೀಸನ್ನು ತಗೊಳ್ಳಲ್ಲ, ಅದಕ್ಕೋಸ್ಕರನೇ ಬೇಗ ಬೇಗ ಸ್ಟಿಚಿಂಗ್ ಆಗುತ್ತೆ. ಈಗ ನೋಡಿ, ಇದಕ್ಕೆ ಹಿಂದೆ ಏನು ಮಾಡಬೇಕು, ನಾವು ಒಂದು ಟಕ್ಸನ್ನು ಹಾಕಬೇಕಾಗತ್ತೆ. ಈಗ ಟಕ್ಸನ್ನು ಹಾಕ್ಬಿಟ್ಟು ಮುಂದೆ ಏನು ಮೇಲ್ಗಡೆ ಪೀಸ್ಗೆ ನಾವು ಎಮ್ಮಿಂಗ್ ಮಾಡುವಾಗ ಪಟ್ಟಿ ಕೊಡ್ತೀವಿ ನೋಡಿ ಬಟ್ಟೆಯನ್ನು, ಆ ಥರ ಕೊಟ್ಬಿಟ್ಟು ಅದನ್ನು ಮಡಚಿ ಹೊಲ್ದ್ಬಿಟ್ರೆ ಬ್ಲೌಸ್ ಫಿನಿಶಿಂಗ್ ಆದ ನಂತರ ನಾವು ಅದನ್ನು ಎಮ್ಮಿಂಗ್ ಮಾಡಿಬಿಟ್ರೆ ಆಯಿತು. ಎಮ್ಮಿಂಗ್ ಇಲ್ಲ ಅಂದರೆ ಪೈಪಿಂಗ್ ಆದರೂ ಕೊಡ್ಬೋದು. ಈ ಕಸ್ಟಮರ್ಗೆ ಪೈಪಿಂಗ್ ಇಷ್ಟ ಇಲ್ಲ, ಯಾವುದೇ ಬ್ಲೌಸ್ಗೂ ಅವ್ರು ಪೈಪಿಂಗ್ ಮಾಡಿಸ್ಕೊಳ್ಳಲ್ಲ, ಎಮ್ಮಿಂಗ್ ಅಥವಾ ಈ ಥರ ಸ್ಟಿಚ್ ಮಾಡಿಸ್ಕೋತಾರೆ. ಅದಕ್ಕೋಸ್ಕರ ಇವ್ರಿಗೆ ಪೈಪಿಂಗ್ ಏನೂ ಇಟ್ಟಿಲ್ಲ. ಈಗ ನೋಡಿ, ಪೀಸನ್ನು ತಗೊಂಡಿದ್ದೀನಿ, ತಗೊಂಡು ಎಡ್ಜಲ್ಲಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಎಡ್ಜಲ್ಲಿ ಸ್ಟಿಚ್ ಮಾಡ್ಕೊಂಡು ಅದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ರೆ ನಾವು ಅದಕ್ಕೆ ಎಮ್ಮಿಂಗ್ ಒಂದು ಮಾಡಬೇಕಾಗತ್ತಷ್ಟೇ. ಅಲ್ಲಿಗೆ ಈ ಡಿಸೈನ್ ಫುಲ್ ಕಂಪ್ಲೀಟ್ ಆಯಿತು. ಈಗ ಫ್ರಂಟ್ ಏನಿದೆ ಅಲ್ಲ, ಆ ಫ್ರಂಟು ಪೀಸನ್ನು ಸಹ ಇದೇ ರೀತಿ ನಾನು ಅಟ್ಯಾಚ್ ಮಾಡ್ಕೋತೀನಿ. ಅದಕ್ಕೂ ಮೊದಲೇ ನಾವು ಅದಕ್ಕೊಂದು ಟಿಪ್ಸ್ ಏನಂತಂದರೆ, ನಾವೀಗ ಕಟ್ಟಿಂಗ್ ಮಾಡಿರ್ತೀವಿ, ಮಾಡಿದ್ರೂ ಒಂದು ಸತಿ ನಾವು ಬ್ಲೌಸ್ ಏನಿದೆಯಲ್ಲ ಅಳತೆ ಬ್ಲೌಸಲ್ಲಿ ಒಂದು ಸತಿ ನೆಕ್ಕನ್ನು ನೋಡಬೇಕಾಗತ್ತೆ, ಕಡಿಮೆ ಇದೆಯೋ ಜಾಸ್ತಿ ಇದೆಯೋ ಅಂತ. ನಾವು ಕಟಿಂಗ್ ಮಾಡಿರ್ತೀವಿ, ಜಾಸ್ತಿ ಏನು ಆಗಿರಲ್ಲ. ಅಕಸ್ಮಾತ್ ಕಡಿಮೆ ಆಗಿಬಿಟ್ರೆ ಏನಾಗುತ್ತೆ, ಅಳತೆ ತೆಗೆದೇ ಕಟಿಂಗ್ ಮಾಡಿರೋದ್ರಿಂದ ಅದು ಜಾಸ್ತಿ ಬರೋಕ್ಕೆ ಸಾಧ್ಯ ಇಲ್ಲ. ಅಕಸ್ಮಾತ್ ಅಲ್ಲಿಗೂ ಇಲ್ಲಿಗೂ ಸ್ವಲ್ಪ ನಮಗೆ ಯಾವ ರೀತಿ ಕರೆಕ್ಟಾಗಿದೆ ಅಂತ ನೋಡಬೇಕಾದ್ರೆ ನಾನು ಈಗ ತೋರಿಸ್ಕೊಡ್ತೀನಿ, ಆ ರೀತಿ ನೋಡ್ಕೊಳ್ಳಿ. ಕರೆಕ್ಟಾಗಿದೆ ಅಂತಂದರೆ ಪರವಾಗಿಲ್ಲ, ಕಡಿಮೆ ಇದೆ ಅಂತಂದರೆ ಅದೆಷ್ಟು ಕಡಿಮೆ ಇದೆ ನೋಡಿ ಅದನ್ನು ಕಟ್ ಮಾಡಿಬಿಟ್ಟು ನಂತರ ಸ್ಟಿಚ್ ಮಾಡ್ಕೋಬೇಕು. ನಾವಿಲ್ಲೇ ಫೋಲ್ಡಿಂಗ್ ಮಾಡೋದ್ರಿಂದ ನೋಡಿ ಇದು ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ತಗೋತೀನಿ. ಈಗ ತೋರಿಸ್ಕೊಡ್ತೀನಿ ನಾನು ಯಾವ ರೀತಿ ಚೆಕ್ ಮಾಡಿದೆ ಅಂತ. ಈಗ ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಡ್ಬಿಡೋದು. ಇಟ್ಕೊಂಡು ನಮ್ಗೆ ಯಾವ್ದು ಅಳತೆ ಕೊಟ್ಟಿರ್ತಾರಲ್ಲ ಆ ಅಳತೆ ಬ್ಲೌಸನ್ನು ತಗೊಳ್ಳೋಣ. ತಗೊಂಡು ಈಗ ನೋಡಿ ಈ ರೀತಿ ಮುಂದೆಯಿಂದ ಅದು ಹುಕ್ಕು ನಾವು ಕಾಜಾ ಪಟ್ಟಿ ಮಾಡಿರೋದ್ರಿಂದ ಅಳತೆ ಮಾಡಬಾರ್ದು, ಹುಕ್ ಪಟ್ಟಿ ಏನಿದೆಯಲ್ಲ ಅದರಲ್ಲಿ ಅಳತೆ ಮಾಡಬೇಕು. ಕರೆಕ್ಟಾಗಿದೆ. ಈಗ ಏನು ಕಟಿಂಗನ್ನು ಮಾಡ್ತಾಯಿಲ್ಲ. ಇದನ್ನು ಅಷ್ಟೇ ನಾನು ಉಲ್ಟಾ ಹಾಕ್ಕೊತೀನಿ. ಹಾಕೊಂಡು ಇದರಲ್ಲೂ ಅಷ್ಟೇ, ಇದಕ್ಕೂ ಯಾವುದೇ ಎಮ್ಮಿಂಗ್ ಇಲ್ಲ, ಪೈಪಿಂಗ್ ಇಲ್ಲ. ಇದನ್ನು ನಾನು ಲೈನಿಂಗಲ್ಲೇ ಇದಕ್ಕೂ ಫಿನಿಶಿಂಗ್ ಕೊಡ್ತೀನಿ. ಕೆಲಸನೂ ಕಡಿಮೆ ಆಗುತ್ತೆ ಈ ರೀತಿ ಮಾಡೋದ್ರಿಂದ, ನಮಗೆ ಟೈಮ್ ಸೇವ್ ಆಗುತ್ತೆ ಮತ್ತು ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ಅಂದರೆ ಕಸ್ಟಮರ್ ಈ ರೀತಿ ಸ್ಟಿಚಿಂಗನ್ನು ಇಷ್ಟಪಡಲ್ಲ. ನೀಟಾಗಿ ಸ್ಟಿಚಿಂಗ್ ಎಮ್ಮಿಂಗ್ ಏನಾಗುತ್ತೆ, ಯೂಸ್ ಮಾಡ್ತಾ ಮಾಡ್ತಾ ಒಂದೊಂದು ಸಲ ಬಿಟ್ಟೋಗೋ ಚಾನ್ಸಸ್ ಇರುತ್ತೆ. ಒಂದಷ್ಟು ದಿನ ಆದಮೇಲೆ ಡೈಲಿ ಯೂಸ್ ಮಾಡಿದಾಗ, ಇಲ್ಲ ಅಂದರೆ ಒಂದಷ್ಟು ವರ್ಷಗಳು ಬಾಳಿಕೆ ಬರುತ್ತೆ, ಆ ನಂತರ ಬಿಚ್ಚೋಗ್ಬಿಡುತ್ತೆ. ಆದರೆ ಈ ರೀತಿ ಸ್ಟಿಚಿಂಗ್ ಮಾಡಿಸೋದ್ರಿಂದ ನಮ್ಗೆ ಬ್ಲೌಸ್ ಹರಿದೋದ್ರೂ ಆ ಸ್ಟಿಚಿಂಗ್ ಏನೂ ಆಗಿರೋದಿಲ್ಲ. ಅದಕ್ಕೋಸ್ಕರ ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಜೊತೆಗೆ ಅದು ಲೈಫ್ ಅಂದರೆ ಅದು ಬ್ಲೌಸ್ ಏನಿದೆಯಲ್ಲ ಅಲ್ಲಿವರೆಗೂ ಸ್ಟಿಚಿಂಗ್ ಬಿಚ್ಚೋಗದೆ ಇರೋ ರೀತಿ ಚೆನ್ನಾಗಿರುತ್ತೆ ಅಂತೇಳಿ ಜಾಸ್ತಿ ಈ ಮೆಥಡನ್ನು ಯೂಸ್ ಮಾಡೋದನ್ನು ಇಷ್ಟಪಡ್ತಾರೆ ಕಸ್ಟಮರು. ಅದಕ್ಕೋಸ್ಕರ ನಾನು ಜಾಸ್ತಿ ಇದೇ ರೀತಿಯೇ ಸ್ಟಿಚ್ ಮಾಡ್ಕೊಳ್ಳುವಂಥದ್ದು. ಎಮ್ಮಿಂಗು ಪರ್ಟಿಕ್ಯುಲರಿ ಎಮ್ಮಿಂಗ್ ಬೇಕು ಅನ್ನೋಂಥವ್ರಿಗೆ ಮಾತ್ರ ಎಮ್ಮಿಂಗ್ ಮಾಡಿಕೊಡ್ತೀನಿ. ಈಗ ಫ್ರಂಟ್ ಆಯಿತು. ಈಗ ನಾನು ಇದಕ್ಕೆ ಕ್ರಾಸ್ ಬೆಲ್ಟನ್ನು ರೆಡಿ ಮಾಡ್ಕೊತಿದ್ದೀನಿ. ಇದಕ್ಕೊಂದು ಟಿಪ್ಸ್ ಇದೆ. ಮೇನ್ ಫ್ಯಾಬ್ರಿಕ್ ಏನಿದೆ ಅದ್ರ ಜೊತೆಗೆ ನಾವು ಒಂದು ಪೀಸು ಅಥವಾ ಎರಡು ಪೀಸ್ ತಗೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ಒಂದೇ ಸಾಕಾಗತ್ತೆ. ಇದನ್ನು ನಾವು ಯಾವ ಟಿಪ್ಸಲ್ಲಿ ಅಂದರೆ, ಒಂದು ಮೇನ್ ಫ್ಯಾಬ್ರಿಕ್ ಕೆಳಗಡೆ ಬರಬೇಕು, ಮೇಲ್ಗಡೆ ಲೈನಿಂಗ್ ಪೀಸ್ ಬರಬೇಕು, ಇನ್ನೊಂದಕ್ಕೆ ಮೇಲ್ಗಡೆ ಫ್ಯಾಬ್ರಿಕ್ ಬರಬೇಕು, ಕೆಳಗಡೆ ಲೈನಿಂಗ್ ಪೀಸ್ ಬರಬೇಕು. ಹಂಗೆ ಒಂದು ಆಪೋಸಿಟ್ ಮೆಥಡಲ್ಲಿ ಮಾಡಿಕೊಂಡಾಗ ಎರಡು ಸೈಡ್ಗೂ ಆಪೋಸಿಟು ಕರೆಕ್ಟಾಗಿ ಬರುತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ, ಎರಡೂ ಒಂದೇ ಸೈಡ್ ಬಂದ್ಬಿಡುತ್ತೆ. ಆಗ ನಾವು ಸ್ಟಿಚಿಂಗ್ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಕ್ರಾಸ್ ಬೆಲ್ಟ್ ಸ್ಟಿಚ್ ಮಾಡೋದು ಒಂದು ಟಿಪ್ಸ್ ಇದೆ. ನೀವು ಇದು ನೋಡಿ ನಂಗೆ ಅರ್ಥ ಆಗಿಲ್ಲ, ಅದನ್ನೇ ಪರ್ಟಿಕ್ಯುಲರ್ಗೆ ಒಂದು ವೀಡಿಯೋ ಮಾಡಿ ಹಾಕಿ ಅಂದರೆ ಖಂಡಿತ ವೀಡಿಯೋ ಮಾಡಿ ಹಾಕ್ತೀನಿ. ಈಗ ಇದು ರೆಡಿ ಆಯಿತು. ನಾನೀಗ ಇದಕ್ಕೆ ಟಕ್ಸನ್ನು ಹಿಡ್ಕೋತಾ ಇದ್ದೀನಿ. ಫ್ರಂಟಲ್ಲಿ ಟಕ್ಸನ್ನು ಹಿಡಿತಾ ಇದ್ದೀನಿ. ಫ್ರಂಟ್ ಪಾರ್ಟಲ್ಲೇ ಟಕ್ಸ್ ಹಾಕಬೇಕು ನೋಡಿ, 4 4 4 ಟಕ್ಸ್ ಅದನ್ನು ಹಾಕ್ಕೊಂಡು ನಾನು ಫಸ್ಟು ಈಗೆಲ್ಲ ರೆಡಿ ಆಯ್ತಲ್ವ, ಈಗ ನಾನು ಏನು ರೆಡಿ ಮಾಡ್ಕೋತೀನಿ ಅಂತಂದರೆ ಇದು ಫ್ರಂಟ್ ಪಾರ್ಟ್ ಪೂರ್ತಿ ಮುಗಿಸ್ಕೊಂಡ್ಬಿಡ್ತೀನಿ. ಹೇಗೆ ಅಂತೀರಾ, ಈಗ ಟಕ್ಸ್ ಆದ ನಂತರ ಇದಕ್ಕೆ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡುವಂಥದ್ದು, ಕ್ರಾಸ್ ಬೆಲ್ಟ್ ಆದ ನಂತರ ಅದಕ್ಕೆ ಸಿಂಗಲ್ ಡಬಲ್ ಪಟ್ಟಿ ಸೇರಿಸ್ಕೊಳ್ಳುವಂಥದ್ದು, ಇದಿಷ್ಟು ಆಯಿತು ಅಂತಂದರೆ ನಾವು ಈಸಿಯಾಗಿ ಬ್ಲೌಸ್ ಸ್ಟಿಚಿಂಗ್ ಆಗೇ ಹೋಗ್ಬಿಡುತ್ತೆ. ಒಂದು ಅರ್ಧ ಈ ರೀತಿ ಮೆಥಡಲ್ಲಿ ಮಾಡಿದ್ರೆ ಒಂದು ಅರ್ಧ ಗಂಟೆ ಸಾಕು ಫ್ರೆಂಡ್ಸ್ ಒಂದು ಬ್ಲೌಸನ್ನು ಸ್ಟಿಚ್ ಮಾಡೋದಕ್ಕೆ. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ನಾನು ಎಲ್ಲ. ಈಗ ನೀವೇ ನೋಡ್ದಂಗೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದು ಫುಲ್ಲು ಕ್ಲಿಯರ್ ಆದಮೇಲೆ ಇನ್ನೊಂದು ಪೀಸನ್ನು ತಗೊಳ್ಳುವಂಥದ್ದು. ಈ ರೀತಿ ಮಾಡುವಾಗ ಬೇಗ ಬೇಗ ಸ್ಟಿಚಿಂಗು ಆಗುತ್ತೆ, ನಮ್ಗೆ ಟೈಮ್ ಸೇವ್ ಆಗುತ್ತೆ. ಇಲ್ಲಾಂದರೆ ಇದನ್ನೆಲ್ಲ ಸ್ಟಿಚ್ ಮಾಡಿ ಪುನಃ ನಾವು ಲೈನಿಂಗನ್ನು ಸ್ಟಿಚ್ ಮಾಡಿ ಆವಾಗ ನಮಗೆ ಸ್ವಲ್ಪ ಬೇಜಾರು ಆಗುತ್ತೆ, ಅಯ್ಯೋ ಇನ್ನೂ ಲೈನಿಂಗ್ ಹಾಕೋದೇ ಇದೆಯಾ ಅಂತ ಆ ರೀತಿ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಒಂದೊಂದನ್ನೇ ಒಂದೊಂದು ಸ್ಟೆಪ್ ಮುಗಿದ್ಮೇಲೆ ಒಂದೊಂದು ಸ್ಟೆಪ್ಪನ್ನು ತಗೋತೀನಿ. ಲೈನಿಂಗ್ ಫುಲ್ ಅಂತ ಎಲ್ಲ ಮುಗ್ದಾದ್ಮೇಲೆ ಆ ಫ್ರಂಟ್ ಪಾರ್ಟನ್ನು ತಗೋತೀನಿ. ಫ್ರಂಟ್ ಪಾರ್ಟ್ ಆಯಿತು ಅಂತ ಆದಮೇಲೆ ನೋಡಿ ಈಗ ಮಧ್ಯ ನೀಟಾಗಿ ಇಟ್ಕೊಂಡು ಮಧ್ಯ ಸೆಂಟರ್ಗೆ ಕಟಿಂಗ್ ಮಾಡ್ಕೋಬೇಕು. ತೋರಿಸ್ತಿದ್ದೀನಿ ನೋಡಿ ಈಗ ಇಲ್ಲಿ ನಾನು ಇಲ್ಲಿಗೆ ಕಟ್ ಮಾಡ್ಕೋಬೇಕು, ಏರುಪೇರು ಆಗಬಾರ್ದು. ಮಧ್ಯ ಸೆಂಟ್ರಿಗೆ ಕಟಿಂಗ್ ಮಾಡ್ಕೊಳ್ಳಿ. ಕಟಿಂಗ್ ಮಾಡ್ಕೊಂಡಾದ ನಂತರ ಇದಕ್ಕೆ ಕ್ರಾಸ್ ಬೆಲ್ಟ್, ಈ ಕ್ರಾಸ್ ಬೆಲ್ಟ್ ಸ್ಟಿಚ್ ಮಾಡುವಂಥದ್ದು ಕೂಳೆ ಕಾಣದೇ ಇರೋ ರೀತಿ ಸ್ಟಿಚ್ ಮಾಡುವಂಥದ್ದು. ನಾನು ಏನಂತಂದರೆ ಕೆಲವರು ಅದೇ ರೀತಿ ಸ್ಟಿಚ್ ಮಾಡಿಬಿಟ್ರೆ ಒಳಗಡೆ ಎಲ್ಲ ಅದ್ರ ಏನಿರುತ್ತೆ ಎಕ್ಸ್ಟ್ರಾ ಪೀಸ್ ಏನಿರುತ್ತೆ ಕೆಲವರು ಅದು ಚುಚ್ಚುತ್ತೆ ಅಂತೆಲ್ಲ ಕಂಪ್ಲೇಂಟ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಈಗೇನು ಸ್ಟಿಚ್ ಮಾಡ್ತಿದ್ದೀನಲ್ಲ ಇದು ಅಷ್ಟೇ, ಒಂದು ಮೇಲ್ಗಡೆ ಒಂದು ಕೆಳಗಡೆಯಿಂದ ಸ್ಟಿಚ್ ಮಾಡ್ಕೋಬೇಕು.
ಇದನ್ನು ನಿಮಗೆ ಈ ವಿಡಿಯೋದಲ್ಲಿ ಮಾಮೂಲಿಯಾಗಿ ತೋರಿಸ್ತಿದ್ದೀರಿ, ಅದನ್ನೇ ಪರ್ಟಿಕ್ಯುಲರಾಗಿ ತೋರಿಸ್ಕೊಡಿ ಅಂತಂದ್ರೂ ನಾನು ಆ ಕೂಳೆ ಕಾಣದೇ ಇರೋ ರೀತಿ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ಕೇಳಿದ್ರೆ ನೀವು ಖಂಡಿತವಾಗ್ಲೂ ಅದನ್ನು ಅಷ್ಟೇ ತೋರಿಸ್ಕೊಡ್ತೀನಿ. ಈಗ ನೋಡಿ, ಎಕ್ಸ್ಟ್ರಾ ಬಂದು ಪೀಸನ್ನು ಕಟ್ ಮಾಡ್ಕೊಂಬಿಟ್ಟು ಒಂದು ಮೇಲ್ಗಡೆ ಒಂದು ಕೆಳಗಡೆ ನಾನು ಸ್ಟಿಚ್ ಮಾಡ್ತಾ ಇರುವಂಥದ್ದನ್ನು ನೀವು ಅಬ್ಸರ್ವ್ ಮಾಡಿ. ಬೇಗನೆ ಸ್ಟಿಚಿಂಗ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡೋದ್ರಿಂದ ಬೇಗನೆ ಸ್ಟಿಚಿಂಗ್ ಆಗುತ್ತೆ ಮತ್ತು ಬೇಜಾರು ಆಗೋದಿಲ್ಲ. ಬೇಗ ಬೇಗ ಕೆಲಸ ಮುಗಿದೋದ್ರೆ ಬೇಜಾರು ಯಾಕಾಗುತ್ತೆ ಹೇಳಿ. ಈ ರೀತಿ ನೋಡಿ, ಈಗ ಪುನಃ ಇದನ್ನು ಒಳಗಡೆಗೆ ಮಡ್ಚ್ಕೊಳ್ಳುವಂಥದ್ದು. ಮೇನ್ ಫ್ರಂಟ್ ಪಾರ್ಟ್ ಇದೆಯಲ್ಲ, ಅದನ್ನು ಮಡಚಿ ಒಳಗಡೆ ಸೇರ್ಕೊಳ್ಳುತ್ತೆ ಅದು. ಅದನ್ನು ಕ್ಲೋಸ್ ಮಾಡಿ ನಾವು ಸ್ಟಿಚ್ ಮಾಡಿಕೊಂಡ್ರೆ, ನಾವು ಡೋರಿಗೆ ದಾರ ಮಾಡ್ತೀವಿ ನೋಡಿ, ಅದನ್ನು ಹೊರ್ಗಡೆಯಿಂದ ಈಚೆ ತೆಗಿತೀವಲ್ಲ, ಸೇಮ್ ಮೆಥಡಲ್ಲಿ ಪ್ರೋಸೆಸ್ಸಲ್ಲಿ ಇದನ್ನು ರೆಡಿ ಮಾಡ್ಕೊಳ್ಳುವಂಥದ್ದು. ಈ ರೀತಿ ಮಾಡೋದ್ರಿಂದ ಒಳಗಡೆ ಈಚೆ ಕಡೆ ಎಷ್ಟು ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ಒಳಗಡೆನೂ ಅಷ್ಟೇ ನೀಟಾಗಿ ಬ್ಲೌಸ್ ಬಂದಿರುತ್ತೆ. ನೋಡೋದಕ್ಕೆ ಅದೇ ಚುಚ್ಚುವಂಥದ್ದು ಯಾವುದೇ ಪ್ರಾಬ್ಲಮ್ಸ್ ಬರೋದಿಲ್ಲ. ಈ ರೀತಿ ಸ್ಟಿಚಿಂಗನ್ನು ಮಾಡ್ಕೊಳ್ಳಿ. ಗೊತ್ತಿರೋರು ಆದರೆ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇದ್ದವ್ರಿಗೆ ನೋಡ್ಕೊಳ್ಳಿ. ಅರ್ಥ ಆಗಿಲ್ಲ ಅಂತಂದರೆ ಕಮೆಂಟಲ್ಲಿ ಕೇಳಿದರೆ ನೀವು, ನಾನು ಅದನ್ನೇ ಅದಷ್ಟನ್ನೇ ಒಂದು ಭಾಗವಾಗಿ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ, ತುಂಬ ಚೆನ್ನಾಗಿ ಅರ್ಥ ಆಗೋ ರೀತಿ. ನೋಡಿ, ಆಲ್ಮೋಸ್ಟ್ ಇದು ಮುಗೀತಾ ಬಂತು. ಇದು ಮುಗಿದಾದ್ಮೇಲೆ ಬ್ಲೌಸ್ ರೆಡಿ ಆಯಿತು ಅಂತಲೇ ಅರ್ಥ. ಯಾಕೆ ಅಂದರೆ ನೆಕ್ಕೆಲ್ಲ ರೆಡಿಯಾಗಿದೆ, ಇನ್ನು ಸ್ಲೀವ್ಸ್ ಅಟ್ಯಾಚ್ ಮಾಡಿ ಫೈನಲ್ ಫಿಟ್ಟಿಂಗ್ ಕೊಟ್ಟರೆ ಆಯಿತು. ಈಗ ನೋಡಿ, ಇದನ್ನು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಏನು ಬರುತ್ತಲ್ಲ ಇದನ್ನು ಸೇರಿಸ್ಕೊಳ್ಬೇಕು. ಈ ಹಂತದಲ್ಲಿ ಎರಡನ್ನೂ ನೋಡ್ಕೊಂಡು ಕರೆಕ್ಟಾಗಿ ನೆಕ್ ಹತ್ರ ಕರೆಕ್ಟಾಗಿ ಸಮವಾಗಿ ಬಂದಿದೆಯಾ ಅಂತ ನೋಡ್ಕೊಳ್ಳಿ ಒಂದು ಸತಿ. ಎಕ್ಸ್ಟ್ರಾ ಬಂದಿರುವಂಥ ಪೀಸನ್ನು ಸಹ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಈಗ ಡಬಲ್ ಸಿಂಗಲ್ ಪಟ್ಟಿಯನ್ನು ಸೇರಿಸ್ಕೊಂಡು ಸ್ಟಿಚ್ ಮಾಡ್ಕೊಳ್ಳುವಂಥದ್ದು. ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಸೇರಿಸೋದನ್ನು ಸುಮಾರು ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೇನಾದರೂ ಡೌಟ್ಸ್ ಇತ್ತು ಅಂತಂದರೆ ಒಂದೊಂದು ಭಾಗನೂ ಸೇರಿಸುವಂಥದ್ದು ಒಂದೊಂದು ಮೆಥಡಲ್ಲಿ ಇರುತ್ತೆ. ನಿಮಗೇನಾದರೂ ಬೇಕು, ಅಲ್ಲೇ ಕಾಜ ಮಾಡುವಂಥದ್ದು ಬೇಕು, ಇಲ್ಲ ಮಾಮೂಲಿ ಸ್ಟಿಚಿಂಗ್ ಬೇಕು ಅಂತಂದರೆ ಯಾವುದೇ ಪ್ರಾಬ್ಲಮ್ಸ್ ಗೊತ್ತಾಗಿಲ್ಲ ಅಂತಂದ್ರೂ ಕಮೆಂಟಲ್ಲಿ ತಿಳಿಸಿ, ಅದನ್ನು ತೋರಿಸ್ಕೊಡ್ತೀನಿ ನಾನು. ನೋಡಿ, ಈಗ ಇದು ಕಾಜಾ ಪಟ್ಟಿಗೆ ಮಾಡ್ತಾ ಇರುವಂಥದ್ದು. ನಾನು ಆನಂತರ ಕಾಜನ ದಾರ ಮಾಡ್ತೀನಿ, ದಾರದಲ್ಲಿ ಮಾಡ್ತೀನಿ. ಆದ್ದರಿಂದ ಇದನ್ನು ಹಂಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ಮತ್ತು ಇಲ್ಲಿ ಮೇಲೆ ಮತ್ತು ಕೆಳಗೆ ಏನು ಬರುತ್ತಲ್ಲ, ಓಪನ್ ಬರುತ್ತದು, ಅದನ್ನೇ ನೀಟಾಗಿ ಫಿನಿಶಿಂಗ್, ಅದನ್ನೇ ಫಿನಿಶಿಂಗ್ ಅನ್ನೋದು. ಅಲ್ಲಿ ಕರೆಕ್ಟಾಗಿ ಸ್ಟಿಚಿಂಗನ್ನು ಹಾಕೋಬೇಕು. ನೋಡಿ, ಇದನ್ನು ಒಂದು ಐರನ್ ಮಾಡಿಬಿಡ್ತು ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಕೊನೆಯಲ್ಲಿ ಎಲ್ಲ ಆದಮೇಲೆ ಒಂದು ಐರನ್ ಮಾಡಿ ಕೊಟ್ಟರೆ ಇನ್ನೂ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಬ್ಲೌಸ್ಗಳು.
ನೋಡಿ, ಇದಾಯಿತು. ಈಗ ಎಕ್ಸ್ಟ್ರಾ ಏನು ಪೀಸ್ ಬಂದಿದೆಯಲ್ಲ, ಎಲ್ಲೆಲ್ಲಿ ಎಕ್ಸ್ಟ್ರಾ ಪೀಸು ಮತ್ತು ಎಲ್ಲೆಲ್ಲಿ ಎಕ್ಸ್ಟ್ರಾ ದಾರಗಳಿದೆ ಅದಷ್ಟನ್ನು ಕಟ್ ಮಾಡಿ. ನಾನು ಸ್ಟಾರ್ಟಿಂಗ್ ಏನು ಮಾಡ್ತಿದ್ದೆ, ದಾರಗಳನ್ನೇ ಕಟ್ ಮಾಡ್ತಿರಲಿಲ್ಲ. ನಮ್ಮಮ್ಮ ಅದೇ ಹೇಳೋರು ಯಾವಾಗಲೂ, ನೀನು ಎಲ್ಲನೂ ನೀಟಾಗಿ ಸ್ಟಿಚ್ ಮಾಡ್ತೀಯ, ಎಕ್ಸ್ಟ್ರಾ ಬಂದು ದಾರನ ಕಟ್ ಮಾಡು, ಅದರಿಂದ ಅದು ಚೆನ್ನಾಗಿ ಕಾಣಿಸೋದಿಲ್ಲ ಅಂತ ಈಗಲೂ ಒಂದೊಂದು ಸತಿ ಹೇಳ್ತಾನೆ ಇರ್ತಾರೆ. ಎಲ್ಲರೂ ಮಿಸ್ಸಾಗಿ ಇತ್ತು ಅಂತಂದರೆ ಅದು ಅವ್ರದ್ದು ಅದೇ ಪ್ರಾಬ್ಲಮ್ಮು, ಅದನ್ನು ಹೇಳ್ತಾ ಇರ್ತಾರೆ. ನಿಮ್ಮ ಇದೆಲ್ಲ ಚೆನ್ನಾಗಿರುತ್ತೆ, ಮಿಸ್ಸಾಗಿ ಒಂದೊಂದು ಇದ್ಬಿಡುತ್ತೆ, ಅದು ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ ಅಂತ. ಅದಕ್ಕೋಸ್ಕರ ನೋಡಿ ನೀಟಾಗಿ ದಾರನ ಕಟ್ ಮಾಡ್ಕೊಳ್ಳಿ. ನಾನು ಈಗೆಲ್ಲನೂ ನೀಟಾಗಿ ನೋಡಿ ಕಟ್ ಮಾಡೇ ಮಾಡ್ತೀನಿ ಅದನ್ನು, ಇಲ್ಲಾಂದರೆ ಅದು ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ. ಈಗ ನೋಡಿ ಆಯಿತು, ಡಬಲ್ ಪಟ್ಟಿನೂ ಆಯಿತು, ಸಿಂಗಲ್ ಪಟ್ಟಿನೂ ಆಯಿತು. ಈಗ ನಾವು ಮೇಯ್ನು ಬ್ಯಾಕ್ ನೆಕ್ ಬ್ಯಾಕ್ ಪಾರ್ಟ್ ಏನಿದೆಯಲ್ಲ, ಬ್ಲೌಸ್ ಪೀಸು ರೆಡಿಯಾಗಿರುವಂಥದ್ದು, ಅದಕ್ಕೆ ಇವೆರಡನ್ನೂ ಸ್ಟಿಚ್ ಮಾಡ್ಕೊಂಡ್ರೆ ನೋಡಿ ಸ್ವಲ್ಪ ಸ್ವಲ್ಪ, ಇಲ್ಲಾಂದರೆ ಬಿಟ್ಟೋಗ್ಬಿಡುತ್ತೆ, ಹೊಲಿಗೆ ಕೂರಬೇಕು, ನೋಡ್ಕೋಬೇಕಾಗತ್ತೆ ನೀವು ಸ್ಟಿಚ್ ಮಾಡುವಾಗ. ಮತ್ತು ನಾವು ಕಟಿಂಗ್ ಮಾಡಿದ್ರಾಯಿತು, ಸುಮ್ಮನೆ ಸ್ಟಿಚ್ ಮಾಡೋದು ಅಂತ ಅಂದ್ಕೋಬೇಡಿ. ಎಲ್ಲಿ ಎಕ್ಸ್ಟ್ರಾ ಬರುತ್ತೆ, ಎಲ್ಲಿ ಜಾಸ್ತಿ ಇರುತ್ತೆ, ಮತ್ತು ನೋಡಿ ಎಕ್ಸ್ಟ್ರಾ ದಾರಗಳೆಲ್ಲಿರುತ್ತೆ ನೋಡಿ ಕಟ್ ಮಾಡ್ಕೊಳ್ಳಿ. ನೋಡಿ ಯಾವುದು ಯಾವ ಕಡೆ ಬರುತ್ತೆ ಅಂತ ನೋಡಿಕೊಂಡು ಇದನ್ನು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಇದನ್ನು ಅಷ್ಟೇ ಹಾಫ್ ಇಂಚನ್ನು ಬಿಟ್ಟು ಎರಡು ಒಂದೇ ಸಮ ಆಗಿರಬೇಕು. ಎರಡು ಶೋಲ್ಡರ್ ಹತ್ರ ಸ್ಟಿಚ್ ಮಾಡ್ತಾ ಇರುವಂಥದ್ದು ಒಂದೇ ಸಮ ಇರಬೇಕು. ಜೊತೆಗೆ ಕತ್ತಿನ ಹತ್ರ ನೆಕ್ ಹತ್ರ ಸ್ಟಿಚಿಂಗ್ ಬರುತ್ತೆ ನೋಡಿ, ಫಿನಿಶಿಂಗು ಅಲ್ಲಿ ಒಂದು ಏರುಪೇರು ಮಾಡಬಾರ್ದು, ಒಂದು ಉದ್ದ ಒಂದು ತುಂಡ ಮಾಡಬಾರ್ದು, ಅದು ನೋಡೋದಕ್ಕೆ ಚೆನ್ನಾಗಿ ಕಾಣಿಸಲ್ಲ. ಅದನ್ನೇ ನೀವು ಕಲಿಯುವಾಗಲೇ ನೀಟಾಗಿ ಮಾಡ್ಕೋಬೇಕು. ನೋಡಿ ಇಲ್ಲಿ ಎಡ್ಜ್ ಕಾಣಿಸ್ತಿದೆಯಲ್ಲ, ಆ ಎಡ್ಜಲ್ಲಿ ಕರೆಕ್ಟಾಗಿ ಬರಬೇಕು. ಶೋಲ್ಡರ್ ಹತ್ರ ಸ್ವಲ್ಪ ಬಟ್ಟೆ ಜಾಸ್ತಿ ಇತ್ತು ಅಂತ ಎಕ್ಸ್ಟ್ರಾ ಬಿಟ್ರೂ ಅದನ್ನು ಕಟ್ ಮಾಡಿ ತೆಗಿಬೋದು. ಇದನ್ನು ಮಾತ್ರ ಕರೆಕ್ಟಾಗಿ ಎಡ್ಜ್ಗೆ ಇರಬೇಕಾಗತ್ತೆ, ನೀಟಾಗಿ ಎಡ್ಜ್ಗೆ ಬರಬೇಕದು. ಎರಡನ್ನು ಎರಡು ಡಬ್ಬಲ್ ಹೊಲಿಗೆ, ಎಲ್ಲದಕ್ಕೂ ಡಬ್ಬಲ್ ಹೊಲಿಗೆ ಹಾಕಿ. ಸೈಡ್ ಫಿಟ್ಟಿಂಗಲ್ಲಿ ಮಾತ್ರ ಒಂದು 3 ಹೊಲಿಗೆ, ಕಸ್ಟಮರ್ ಏನಾದ್ರು ಕೇಳಿದ್ರೆ ಒಂದು 4 ಹೊಲಿಗೆ ಸಾಕು, 3 ಸಾಕು. ಒಬ್ಬೊಬ್ರು ಕೇಳ್ತಾರೆ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ಆಗಲೇ, ಕಸ್ಟಮರು ಸ್ಟಿಚಿಂಗ್ ಮಾಡಿಸುವಂಥವ್ರ ಮನಸ್ಸು ಎಲ್ಲ ಒಂದೇ ಥರ ಇರೋಲ್ಲ. ಒಂದು ಹೊಲಿಗೆ ಎಕ್ಸ್ಟ್ರಾ ಇರಲಿ ಅಂತ ಅನ್ನೋರು ಇರ್ತಾರೆ, ಒಂದು ಕೇಳಿದ್ರಲ್ಲ ಅಂತ ಒಂದು ಹೊಲಿಗೆ ಎಕ್ಸ್ಟ್ರಾ ಹಾಕಿದ್ರು ಅಂದರೆ ಕೆಲವರು ಇಷ್ಟೊಂದು ಹೊಲಿಗೆ ಯಾಕಪ್ಪ ಹಾಕಿದ್ಯಾ, ನನಗೆ ಇಷ್ಟೊಂದು ಹೊಲಿಗೆ ಬೇಕೇ ಆಗಿಲ್ಲ, ನಮಗೆ ಇಷ್ಟೇ ಸಾಕಾಗತ್ತೆ, ಇಷ್ಟಕ್ಕೆ ದಪ್ಪ ಆದರೆ ನಮಗೆ ಅಷ್ಟು ಸಾಕಾಗತ್ತೆ, ನಮಗೆ ಬೇಡ, ಅದನ್ನು ಬೇಡ ತೆಗೀರಿ. ಮತ್ತು ಎಕ್ಸ್ಟ್ರಾ ಪೀಸ್ ಕೇಳೋರು ಇರ್ತಾರೆ, ಎಕ್ಸ್ಟ್ರಾ ಮಾರ್ಜಿನ್, ನಾವು ಮಾರ್ಜಿನಿಗೆ ಬಟ್ಟೆ ಬಿಡ್ತೀವಿ ನೋಡಿ, ಆ ಮಾರ್ಜಿನಿಗೆ ಬಟ್ಟೆಯನ್ನು ಎಕ್ಸ್ಟ್ರಾ ಕೇಳುವಂಥವ್ರು ಇರ್ತಾರೆ, ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಡಿ ಅಂತ. ಕೆಲವರು ಎಕ್ಸ್ಟ್ರಾ ಬೇಕು ಅಂತ ಬಿಟ್ಟರೆ ಇಷ್ಟೊಂದು ಯಾಕೆ ಬಿಟ್ಟಿದ್ಯಾ, ಅದನ್ನು ತೆಗೆದು ಬಿಡು ಅಂತ. ಅದೇ ರೀತಿ ಎಷ್ಟೊಂದು ಥರ ಜನಗಳಿರ್ತಾರೆ. ಅದನ್ನು ನೋಡಿ ಅವ್ರವ್ರಿಗೆ ತಕ್ಕಂತೆ ನಾವು ಅದನ್ನು ರೆಡಿ ಮಾಡಿ ಕೊಡಬೇಕಾಗತ್ತೆ. ಈಗ ನೋಡಿ, ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸ್ಲೀವ್ಸು ಅಷ್ಟೇ ಕರೆಕ್ಟಾಗಿ ಬರುತ್ತೆ. ಸ್ಟಿಚಿಂಗ್ ಕಟಿಂಗಲ್ಲಿ ನೀಟಾಗಿತ್ತು ಅಂದರೆ ನಮಗೆ ಸ್ಟಿಚಿಂಗಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ವಲ್ಪನೂ ಏರುಪೇರು ಬರೋಲ್ಲ ಫ್ರೆಂಡ್ಸ್. ಅದನ್ನೇ ಪರ್ಫೆಕ್ಟ್ ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಅಂತ ಹೇಳೋದು. ನೋಡಿ, ಅಲ್ಲಿ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಎಂಡ್ಗೆ ಕರೆಕ್ಟಾಗಿ ಮುಗಿಯುತ್ತೆ. ಅದನ್ನು ಅಷ್ಟೇ ನಾವು ಎರಡು ಹೊಲಿಗೆನ ಹಾಕೋಬೇಕಾಗತ್ತೆ ಸ್ಲೀವ್ಸ್ಗೆ. ಸ್ಲೀವ್ಸ್ ಅಟ್ಯಾಚಿಂಗು ಎರಡು ಹೊಲಿಗೆ ಬೇಕೇ ಬೇಕಾಗತ್ತೆ. ನೋಡಿ, ಈಗ ಫಸ್ಟು ನೀವೇನು ಮಾಡಿ, ಯಾವುದೇ ಸ್ಟಿಚ್ ಮಾಡಬೇಕಾದ್ರೂ ಲೆಫ್ಟ್ ಸೈಡು ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ನಿಮಗೆ ಹೊಸ್ದಾಗಿ ಮಾಡೋ ಅಂಥವ್ರಿಗೆ ಸ್ವಲ್ಪ ಏರುಪೇರು ಆದರೆ ತೆಗೆದು ನಾವು ಬಿಚ್ಚಿ ಹಾಕ್ಬೋದು. ರೈಟದ್ದೇ ಮಾಡಿ ಹಾಳು ಮಾಡಬೇಡಿ. ಸ್ಟಾರ್ಟಿಂಗ ನಿಮಗೆ ಸ್ಟಿಚಿಂಗ್ ಮಾಡೋರು ಈ ರೀತಿ ಫಸ್ಟು ಲೆಫ್ಟ್ ಸೈಡನ್ನು ಅಟ್ಯಾಚ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಆನಂತರ ರೈಟ್ ಸೈಡ್ ನಿಮಗೆ ಗೊತ್ತಾಗುತ್ತೆ. ಲೆಫ್ಟ್ ಸೈಡು ಅಟ್ಯಾಚ್ ಮಾಡುವಾಗ ನಮಗೆ ಸ್ಲೀವ್ಸು ಕರೆಕ್ಟಾಗಿ ಫಿಟ್ಟಿಂಗ್ ಬಂದಿದೆಯಾ ಇಲ್ವಾ ಅನ್ನೋದು. ಏಕ್ದಮ್ ನೀವು ರೈಟ್ ಸೈಡೇ ಮಾಡಿಬಿಟ್ಟಾಗ ಬ್ಲೌಸನ್ನು ಹಾಳು ಮಾಡ್ಕೋಬೇಡಿ. ಈಗ ನೋಡಿ, ಇದಾದ ನಂತರ ನಾನು ಫೈನಲ್ ಫಿಟ್ಟಿಂಗ್ ಕೊಡ್ತಾಯಿದ್ದೀನಿ. ಫೈನಲ್ ಫಿಟ್ಟಿಂಗು ಅಷ್ಟೇ, ನಾವು ಮಾರ್ಜಿನ್ 2 ಇಂಚ್ ಬಿಟ್ಟಿರ್ತೀವಲ್ಲ, ಸ್ಟ್ರೈಟಾಗಿ ನಮಗೆ ಮತ್ತು ಸೊಂಟ ಸುತ್ತಳತೆ ಹಾಕಿರ್ತೀವಿ ನೋಡಿ, ಕರೆಕ್ಟಾಗಿ ಅಲ್ಲಿಗೆ ಅಳತೆನೇ ಬೇಕಾಗಿಲ್ಲ ನಮಗೆ. ಸ್ಲೀವ್ಸ್ ಲೂಸ್ ತಗೊಂಡಿರ್ತೀವಿ, ಮತ್ತು ಇಲ್ಲಿ ನಾವು ಮಾರ್ಜಿನ್ನ ಕಂಕಳ ಹತ್ರ ಬಿಟ್ಟಿರ್ತೀವಿ, ಸೊಂಟದ ಸುತ್ತಳತೆ ಹತ್ರ 2 ಇಂಚ್ ಮಾರ್ಜಿನ್ ಬಿಟ್ಟಿರ್ತೀವಿ, ಎಲ್ಲದಕ್ಕೂ ಸ್ಟ್ರೈಟ್ ಗೆರೆ ಹಾಕಿರ್ತೀವಿ. ಆ ಸ್ಟ್ರೈಟ್ ಗೆರೆಗೆ ಒಂದು ಹೊಲಿಗೆ ಹಾಕಿ ಪಕ್ಕದಲ್ಲಿ ಒಂದು 2 ಹೊಲಿಗೆ ಹಾಕಿದ್ರೆ ಆಯಿತು. ಯಾಕೆಂದರೆ ಹಿಂದೆ ಟಕ್ಸನ್ನು ಈಗಾಗಲೇ ನಾನು ರೆಡಿ ಮಾಡಿದ್ದೀನಿ, ಅದಕ್ಕೋಸ್ಕರ ಈಗ ಆಲ್ಮೋಸ್ಟ್ ಈ ಬ್ಲೌಸ್ ಫಿನಿಶಿಂಗ್ ಬರ್ತಾ ಇದೆ. ಇದಕ್ಕೆ ಒಂದು ಕಾಜಾ ಮತ್ತು ಹುಕ್ ಹಾಕ್ಬಿಟ್ರೆ ಆಯಿತು. ತುಂಬಾ ಚೆನ್ನಾಗಿ ಬ್ಲೌಸ್ ಬಂದಿತ್ತು. ತುಂಬ ಚೆನ್ನಾಗಿ ಬರಲೇಬೇಕು, ಯಾಕೆ ಅಂದರೆ ಕಟಿಂಗು ನೀಟಾಗಿತ್ತು, ಸ್ಟಿಚಿಂಗು ನೀಟಾಗಿತ್ತು ಅಂದಮೇಲೆ ಸ್ಟಿಚಿಂಗ್ ಎಲ್ಲ ಇಡೀ ಬ್ಲೌಸು ಕರೆಕ್ಟಾಗಿ ಬಂದೇ ಬರುತ್ತೆ, ಅದರಲ್ಲೇನು ಡೌಟೇ ಬೇಡ. ಈಗ ನೋಡ್ತಿದ್ದೀರಲ್ಲ, ಬ್ಲೌಸು ರೆಡಿಯಾಗಿದೆ. ಈಗ ಇದು ತುಂಬಾ ಡಿಸೈನ್ ತುಂಬಾ ವೇರ್ ಮಾಡಿದಾಗಂತೂ ಬಾಡಿಗೆ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮಧ್ಯೆ ಬೇಕಂದರೆ ಒಂದು ಬಟನ್ ಹಾಕ್ಕೊಳ್ಳಿ, ಇವ್ರಿಗೇನು ಬೇಡ ಅಂತ ಹೇಳಿದ್ದಾರೆ, ಬೇಕಂದರೆ ಮಧ್ಯಕ್ಕೆ ಸೆಂಟರ್ಗೆ ಒಂದು ಬಟನ್ ಹಾಕ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಈ ವಿಡಿಯೋ ನೋಡಿದ್ರಲ್ಲ, ಮತ್ತು ಇದಕ್ಕೆ ರೇಟನ್ನು ನಾನು 500 ಚಾರ್ಜ್ ಮಾಡ್ತೀನಿ ಫ್ರೆಂಡ್ಸ್. ಇದಕ್ಕೆ 500 ರೂಪಾಯಿಯನ್ನು ತಗೋತೀನಿ. ಮತ್ತು ಅದು ನಿಮ್ಮ ಪ್ಲೇಸ್ ಡಿಫೆನ್ಸ್ ಒಂದು 50-100 ಹೆಚ್ಚು ಕಡಿಮೆ ತಗೊಳ್ಳಿ. ತುಂಬಾ ಈಸಿಯಾಗಿ ಸ್ಟಿಚ್ ಮಾಡುವಂಥದ್ದು, ತುಂಬಾ ಚೆನ್ನಾಗಿ ಕಾಣಿಸುವಂಥದ್ದು, ಕಸ್ಟಮರ್ ತುಂಬಾ ಇಷ್ಟಪಡ್ತಾರೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. ಹೀಗೆ ನಮ್ಮ ಎಲ್ಲ ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತಾ ಧನ್ಯವಾದಗಳು. Thank you for watching.